Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನನ್ನ ಆರೋಗ್ಯ ಸ್ವಲ್ಪ ಸರಿ ಇಲ್ಲ. ಜ್ವರ, ತಲೆನೋವು, ಕೆಮ್ಮು, ಗಂಟಲು ನೋವು ಇದಿದ್ರೇ ಉಸಿರಾಡೋಕ್ಕಾಗ್ತಾಯಿದೆ, ಮಾತಾಡೋಕ್ಕೆ ಕೂಡ ಆಗ್ತಾಯಿಲ್ಲ, ಅಷ್ಟೊಂದು ಗಂಟಲು ನೋವು. ಬಿಸಿನೀರು ಉಪ್ಪು ಹಾಕಿ ಗಾರ್ಗಿಲ್ ಮಾಡಿಕೊಂಡ್ರು ಒಂದು ವಾರ ಆಯಿತು ಗಂಟಲು ನೋವಾಗಿ. ನನಗೆ ಇವತ್ತು ಸಂಡೇ, ಹಸ್ಬೆಂಡ್ ಮನೇಲಿದ್ದಾರೆ. ಸೊ ನಾನು ಎದ್ದು ಬ್ರಷ್ ಎಲ್ಲ ಮಾಡಿ ಮತ್ತು ಎದ್ದು ರಾತ್ರಿ ಎಲ್ಲ ಮಲಗಲಿಕ್ಕೆ ಆಗಿಲ್ಲ, ಅಷ್ಟೊಂದು ಕೆಮ್ಮು, ತಲೆನೋವು. ಸೊ ಆದ್ದರಿಂದ ಇವಾಗ ನಿದ್ದೆ ಬರ್ತಾಯಿದೆ, ಆದರೆ ಕೆಮ್ಮು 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 ಕೆಮ್ಮು, ಆಮೇಲೆ ಗಂಟಲು ನೋವು. ಅದಕ್ಕೂ ಸಿರಪ್ ಎಲ್ಲ ತೊಗೊಂಡು ಬಂದೆ, ಆದರೆ ಕಮ್ಮಿನೇ ಆಗ್ತಾಯಿಲ್ಲ. ಒಂದು ವಾರ ಆಯಿತು. ಮೊನ್ನೆ ಕೂಡ ವಾಯ್ಸ್ ಕೊಡುವಾಗ್ಲೂ ಗಂಟಲು ನೋವಿತ್ತು. ಮೊನ್ನೆ ಒಂದು 2 ಡೇಸಲ್ಲಿ ವೀಡಿಯೋ ಹಾಕಿದ್ನಲ್ಲ, ಆವಾಗ ಇವು ಆಮೇಲಂತೂ ತುಂಬಾ ಗಂಟಲು ನೋವು, ಸುಮ್ಮನೆ ಮಲ್ಕೊಂಡಿದ್ದೀನಿ. ಹಸ್ಬೆಂಡ್ ಮನೇಲಿದ್ದಾರೆ. ನನಗೆ ಒಂದೇ ಒಂದು ಮನಸ್ಸಲ್ಲಿ ಭಯ ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾಕೆ ಅಂದರೆ ಅವರು ಸುಮಾ ಸಿಸ್ಟರ್ ಅಂತ ಒಬ್ಬರು ತೀರೋದ್ರಲ್ವ, ಕ್ಯಾನ್ಸರ್ ಆಗಿಬಿಟ್ಟು. ಅವರು ಹೆಲ್ತ್ ಪ್ರಾಬ್ಲಮ್ ಫಸ್ಟ್ ವಿಡಿಯೋ ಹಾಕಿದಾಗ ನಾನು ಕೂಡ ಅವ್ರಿಗೆ ಕಮೆಂಟ್ಸ್ ಮಾಡಿದ್ದೆ, ಏನೂ ಆಗಲ್ಲ ಧೈರ್ಯವಾಗಿರಿ ಅಂತ ಹೇಳಿ. ಆದರೆ ಇವಾಗ ಮೊನ್ನೆ ಏನಕ್ಕೋ ವಿಡಿಯೋ ನೋಡುವ, ನಾನು ಅವ್ರಿಗೇನು ಸಬ್ಸ್ಕ್ರೈಬರ್ ಆಗಿರಲಿಲ್ಲ, ಬಟ್ ವಿಡಿಯೋ ಅಚಾನಕ್ ಬಂತು. ವಿಡಿಯೋ ನೋಡಿದೆ ನಾನು. ತಾಯಿ ಮಗಳು ಇಬ್ಬರು ಅಳ್ತಾಯಿದ್ರು, ಅಶ್ವಿನಿ ಏನೋ ಏನೋ ಅಳ್ತಾಯಿದ್ರು. ಸೊ ಆವಾಗ ನನಗೂ ತುಂಬಾ ಅಳು ಬಂತು. ಅವರಮ್ಮ ಕೂಡ, ಸುಮಾ ಸಿಸ್ಟರ್ ಕೂಡ ಅಳ್ತಾ ಇದ್ದರು. ನನಗೆ ತುಂಬಾ ಅಳು ಬಂತು. ನಾನು ಕೂಡ ಅವ್ರಿಗೆ ಸಜೆಸ್ಟ್ ಮಾಡಿದೆ, ಸಂಜನ್ಸಿಗೆ ಹೋಗಿ ಅಂತ ಹೇಳಿ. ತುಂಬ ನಮಗೆ ಟೈಮ್ ಇದೆ, ಫಸ್ಟ್ ಸ್ಟೇಜಲ್ಲಿದೆ ಇಲ್ಲ ಸೆಕೆಂಡ್ ಸ್ಟೇಜಲ್ಲಿದೆ ಅಂತ ಹೇಳಿದ್ರೆ ನಾವು ಕಿದ್ವಾಯಿ, ಆಮೇಲೆ ಯಾವುದೋ ಬೇರೆ ಮಂಗಳೂರಲ್ಲಿ ಎಲ್ಲ ಹೇಳ್ತಾರಲ್ವ, ಅಲ್ಲೆಲ್ಲ ಹೋಗ್ಬೋದು. ಬಟ್ ನಮಗೆ ಎಮರ್ಜೆನ್ಸಿ ಇದೆ ಅಂದಾಗ, ದುಡ್ಡು ಖರ್ಚು ಮಾಡೋ ಕೆಪಾಸಿಟಿ ಇದೆ ಅಂದಾಗ ಪ್ರೈವೇಟ್ ಹಾಸ್ಪಿಟ್ಲಿಗೆ ಏನದು ಸನ್ ಜೋನ್ಸು ಇಲ್ಲ ಬೇರೆ ಯಾವ್ದಾದ್ರು ಪ್ರೈವೇಟ್ ಹಾಸ್ಪಿಟ್ಲಿಗೆ ತೋರಿಸ್ಬೋದು. ಬಟು ದೇವರು ಆಯುಸ್ಸು ಕೊಡಬೇಕಲ್ವ? ಆಯುಸ್ಸು ಒಂದು ಗಟ್ಟಿ ಇದ್ದರೆ ಯಾವ ಹಾಸ್ಪಿಟ್ಲಲ್ಲಿ ತೋರಿಸಿದ್ರೂ ಕ್ಯೂರ್ ಆಗುತ್ತೆ. ಸೊ ನನ್ಗೆ ಮೊನ್ನೆ ಮೊನ್ನೆ ಕೂಡ ಯಾರೋ ಒಬ್ಬರು ಕಮ್ಯುನಿಟಿ ಪೋಸ್ಟ್ ಹಾಕಿದರು, ಅವರು ಸುಮಾ ಸಿಸ್ಟರ್ ಇನ್ನಿಲ್ಲ ಅಂತ ಹೇಳಿ. ನನಗಂತೂ ಅವತ್ತಿಂದ ಜ್ವರ, ತಲೆನೋವು, ನಾನು ನಿಜವಾಗ್ಲೂ ಭಯ ಆಗಿಬಿಟ್ಟಿದೆ. ಎಷ್ಟೊಂದು ಒಂದು 3-4 ಮಂತಲ್ಲಿ ಇಲ್ಲ ಅಲ್ವಾ ಮನುಷ್ಯ. ನೋಡಿ, ಮನುಷ್ಯ ಇರೋ ತನಕ ನಂದು ತಂದು ಅಂತ ಹೇಳಿ. ಆಯಿತಾ? ಪಾಪ ಚಿಕ್ಕ ವಯಸ್ಸಿತ್ತು. ನಿಜವಾಗ್ಲೂ ನನಗೊಂಥರ ಮೈಂಡಲ್ಲೆಲ್ಲ ಕಣ್ಣು ಬಿಟ್ಟರೆ ಅವರು ಅಳ್ತಾ ಇದ್ದಿದ್ದೇ ನೆನಪಾಗುತ್ತೆ ನನಗೆ. ಕಣ್ಣು ಮುಚ್ಚಿದ್ರೂ ಅವ್ರು ಅಳ್ತಾ ಇದ್ದಿದ್ದೇ ನೆನಪಾಗುತ್ತೆ. ಎಷ್ಟು ಅಳ್ತಾಯಿದ್ರು ಅವತ್ತವರು. ಅದಕ್ಕೆ ಹೇಳೋದು, ಯಾವಾಗ್ಲೂ ವರ್ಷಕ್ಕೊಂದು ಸರಿ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಿ. ಇಮಿಡಿಯೇಟಾಗಿ ತೋರಿಸ್ಕೊಂಡಾಗ ಇನ್ನೇನೋ ಆಗಿರುತ್ತೆ. ಏನು ಹೇಳ್ತಾರೆ, ಕ್ಯಾನ್ಸರೇ ಹಾಗೆ. ನೀವು 4ನೇ ಸ್ಟೇಜು, 3 ಸ್ಟೇಜು ಅಲ್ಲಿಗೆ ಹೋಗೋ ತನಕ ಅದು ಗೊತ್ತೇ ಆಗೋದಿಲ್ಲ ನಮಗೇನೋ. ಕೆಲವ್ರ ಲಕ್ಕು ಬೇಗ ಗೊತ್ತಾಗುತ್ತೆ, ಕೆಲವರು ಲಕ್ಕು ಬೇಗ ಗೊತ್ತಾಗುತ್ತೆ. ಕೆಲವ್ರಿಗೆ 4ನೇ ಸ್ಟೇಜ್ ಆಗಿರುತ್ತೆ, ಆದರೂ ಗೊತ್ತೇ ಆಗೋದಿಲ್ಲ. ಅದು ಹಾಗೇ ಯಾವ ಒಂದು ಮೂಮೆಂಟು ಗೊತ್ತಾಗಲ್ಲ, ಅದರಲ್ಲಿ ಸಿಸ್ಟಮ್ ಏನಿದೆ ಅಂತಲೇ ಗೊತ್ತಾಗಲ್ಲ. ನಾನು ಏನು ಮಾತಾಡ್ತಾಯಿದ್ದೀನಿ ಅನ್ನೋದೇ ನನಗೇ ಗೊತ್ತಿಲ್ಲ. ನಿಜವಾಗ್ಲೂ ಪಾಪ ಎಷ್ಟು ಚಂದ ಇದ್ದರು ನೋಡ್ಲಿಕ್ಕೆ ಅವರು. ಎಷ್ಟೊಂದು ಬೇಜಾರಾಗುತ್ತೆ ಅಂದರೆ, ಮನುಷ್ಯ ಇದ್ದಾಗ ಕಿತ್ತು ತಿನ್ನೋಕೆ ಸಾಯ್ತಾರೆ, ಆಮೇಲೆ ಸತ್ತಾಗ ಮೊಸಳೆ ಕಣ್ಣೀರು ಹಾಕೋದು. ಮನೆಯವ್ರ ಮನೆಯಲ್ಲಿದ್ದಾರೆ ಇವತ್ತು.
ಬೇಜಾರಾಗ್ಬಿಟ್ಟಿದೆ ನನಗೆ ಒಂದು ವಾರದಿಂದ ಅಂತೂ ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ. ಯಾವ ವೀಡಿಯೋನೂ ಬೇಡ, ಏನೂ ಬೇಡ ಅನಿಸ್ಬಿಟ್ಟಿದೆ ನನಗೆ. ಎಲ್ಲರೂ ವೀಡಿಯೋ ಮಾಡಿದರು, ವೀಡಿಯೋ ಮಾಡಿದರು, ನೋಡಿದೆ ನಾನು, ಎಲ್ಲರೂ ವೀಡಿಯೋ ಮಾಡಿದರು. ನಿಜವಾಗ್ಲೂ ಈ ಥರ ಎಲ್ಲ ಆಗಬಾರ್ದು. ಓಕೆ ಫ್ರೆಂಡ್ಸ್, ಮತ್ತೆ ಒಂದು ವೀಡಿಯೋ ಬರ್ತೀನಿ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೇಗ ಆರಾಮಾಗಿ ಮತ್ತೆ ಬರ್ತೀನಿ ನಿಮ್ಮ ಮುಂದೆ. ಮಾತಾಡೋಕ್ಕಾಗ್ತಾ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.